ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸೊಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ಸಾಮಾನ್ಯವಾಗಿ ನಾವು ಬೇರೆಯವ್ರ ತಪ್ಪನ್ನು ಸುಲಭವಾಗಿ ಮಾತಾಡಿಬಿಡ್ತೀವಿ. ಸುಲಭವಾಗಿ ಮಾತಾಡಿದಷ್ಟಲ್ಲ ಪಾಪ ಅನುಭವಿಸೋದು. ನಾವು ಒಬ್ಬರು ಪಾಪದ ಬಗ್ಗೆ ಮಾತಾಡಬೇಕಾದ್ರೆ ನೂರು ಸತಿ ಯೋಚನೆ ಮಾಡಬೇಕಂತೆ ಒಂದು. ಇನ್ನೊಂದು, ನಾವೆಷ್ಟು ಸರಿ ಇದ್ದೀವಿ ಅದನ್ನು ಕರೆಕ್ಟ್ ಮಾಡ್ಕೊಳ್ಬೇಕೇ ಹೊರತಾಗಿ ಇನ್ನೊಬ್ಬರು ತಪ್ಪನ್ನು ಎಣಿಸ್ತಾ ಹೋಗೋದಲ್ಲ. ಆದರೆ ಮನುಷ್ಯನ ಸಹಜ ಗುಣ ಏನು ಅಂತಂದರೆ, ಯಾರಾದರೂ ಒಬ್ಬರು ತಪ್ಪು ಮಾಡಿಬಿಟ್ಟ ಅಂದರೆ ಸಾಕು, ಅದನ್ನು ಹೇಳ್ತಾನೇ ಇರ್ತೀವಿ. ಆ ವಿಷಯ ಅನ್ನೋದು ಹಳೆಯದಾಗೋ ತನಕ ಮಾತಾಡ್ತಾನೇ ಇರ್ತೀವಿ. ಆ ಥರ ಮಾಡಬಾರ್ದು, ಆ ಥರ ಮಾಡಿದ್ರೆ ಏನಾಗತ್ತೆ ಅನ್ನೋದನ್ನೇ ನಾನಿವತ್ತು ತಿಳಿಸ್ಬೇಕು ಅಂದ್ಕೊಂಡಿರೋದು. ಅದಕ್ಕೊಂದು ಗಾದೆನೂ ಇದೆ, ಏನೋ ಅಂತಾರಲ್ಲ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅನ್ನೋ ಥರ. ಆ ಥರ ಮಾಡ್ಕೋಬಾರ್ದು ನಮ್ಮ ಜೀವನನ. ಆ ಥರ ಆದರೆ ಏನಾಗತ್ತೆ ಅನ್ನೋದನ್ನೇ ನಾನಿವತ್ತು ತಿಳಿಸ್ಬೇಕು ಅಂದ್ಕೊಂಡಿರೋದು. ಇದೊಂದು ಪುರಾಣದ ಕತೆ. ಈಗ ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಅದೇನು ಅನ್ನೋದನ್ನು ತಿಳಿಸ್ತೀನಿ ನಿಮಗೆಲ್ಲ. ಒಂದೂರಲ್ಲಿ ಒಬ್ಬ ರಾಜ. ಆ ರಾಜ ತುಂಬ ಧರ್ಮಿಷ್ಠನಾಗಿರ್ತಾನೆ, ತುಂಬ ಒಳ್ಳೆ ವ್ಯಕ್ತಿ, ಒಳ್ಳೆ ಮನಸ್ತತ್ವ ಕೂಡ ಇರುತ್ತೆ. ಆ ವ್ಯಕ್ತಿ ಹೇಗೆ ಅಂತಂದರೆ, ತನ್ನ ಪ್ರಜೆಗಳನ್ನ ಮಕ್ಕಳಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತಿರ್ತಾರೆ. ಆ ಊರು ಕೂಡ ಅಷ್ಟೇ ಸುಭಿಕ್ಷವಾಗಿರುತ್ತೆ. ಯಾಕೆ ಅಂತಂದರೆ ಪರಿಪಾಲನೆ ಮಾಡೋ ರಾಜ ಒಳ್ಳೆಯ ವ್ಯಕ್ತಿ ಆಗಿದ್ದರೆ ಪ್ರಜೆಗಳು ಕೂಡ ಚೆನ್ನಾಗಿರ್ತಾರೆ, ಯಾವುದೇ ಒಂದು ಸಮಸ್ಯೆ ಅನ್ನೋದಿರಲ್ಲ ಆ ಒಂದು ಊರಲ್ಲಿ. ಅದಕ್ಕೆ ಹೇಳೋದು, ರಾಜ ಒಳ್ಳೆಯವನಾಗಿರಬೇಕು, ಧರ್ಮಿಷ್ಠನಾಗಿರಬೇಕು. ರಾಜನೇ ಸರಿ ಇಲ್ಲ ಅಂತಂದರೆ ಪ್ರಜೆಗಳು ಸರಿಗಿರ್ತಾರ? ಪ್ರಜೆಗಳಿಗೇನು ಬೇಕು? ತಮಗೆ ಬೇಕಾದ ಅಂದರೆ ದುಡ್ಡು, ದವಸ ಧಾನ್ಯ, ನೆಮ್ಮದಿ, ಶಾಂತಿ. ರಾಜ ಪ್ರತಿಯೊಬ್ಬರು ಸಮಸ್ಯೆನೂ ಸಾಲ್ವ್ ಮಾಡಿ ಅವ್ರಿಗೆ ಬೇಕಾದಷ್ಟು ದುಡ್ಡನ್ನೆಲ್ಲ ಕೊಡ್ತಾಯಿದ್ರೆ, ದುಡ್ಡು ಬರೋವಂಥ ಒಂದು ಏನಿರುತ್ತೆ ಸೌಕರ್ಯ, ಕೆಲಸ ಎಲ್ಲ ಕೊಟ್ಟು ಅದಕ್ಕೆ ತಕ್ಕ ಹಾಗೆ ದುಡ್ಡು ಕೊಟ್ಟುಬಿಟ್ರೆ ಸಮಸ್ಯೆ ಅನ್ನೋದು ಯಾಕಿರುತ್ತೆ? ನಾವು ಕೆಲಸ ಮಾಡ್ತೀವಿ, ನಮ್ಗೆ ದುಡ್ಡು ಬರ್ತಿದೆ, ನೆಮ್ಮದಿ ಶಾಂತಿನೂ ಇದೆ. ಹೀಗಿದ್ದಾಗ ಪ್ರಜೆಗಳು ಚೆನ್ನಾಗಿರ್ತಾರೆ, ರಾಜನೂ ಚೆನ್ನಾಗಿರ್ತಾನಲ್ವ? ಹಾಗಾಗಿ ರಾಜ ಒಳ್ಳೆ ವ್ಯಕ್ತಿ ಆಗಿರ್ಬೇಕು, ಅದಕ್ಕೆ ಹೇಳೋದು. ಸರಿ, ಹೀಗೆ ಇತ್ತು. ಒಂದು ಸತಿ ಏನಾಗತ್ತೆ, ಆ ರಾಜಂಗೆ ಒಂದು ಅನಿಸುತ್ತೆ, ಏನು ಅಂತಂದರೆ ನಾನೊಂದು ಹೋಮ ಇಟ್ಕೊಳ್ಬೇಕು, ಜನಗಳು ಚೆನ್ನಾಗಿದ್ದಾರೆ, ಮುಂದೂ ಚೆನ್ನಾಗಿರಬೇಕು ಅಂತಂದರೆ ಆದಷ್ಟು ನಾನು ಪುಣ್ಯ ಕಾರ್ಯ ಮಾಡಬೇಕು, ಅದರಲ್ಲಿ ಇವ್ರುಗಳ್ನು ಇನ್ವಾಲ್ವ್ ಮಾಡಬೇಕು, ಪ್ರಜೆಗಳನ್ನು ಕೂಡ ಅಂತ ಹೇಳಿ ಒಂದು ಹೋಮ ಇಟ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡು ಒಂದು ಹೋಮ ಇಟ್ಕೋತಾರೆ ರಾಜ. ಅಲ್ಲಿ ಇರೋ ಅಂದರೆ ಅವರ ಊರಿನ ಪ್ರಜೆಗಳೆಲ್ಲರೂ ಬರಬೇಕು, ಈ ಹೋಮಕ್ಕೆ ಪಾಲ್ಗೊಳ್ಳಬೇಕು ಅಂತ ಹೇಳಿ ರಾಜ ರಾಜಾಜ್ಞೆ ಹೊರಡಿಸ್ತಾರೆ. ಆಯಿತು ಅಂತ ಹೇಳಿ ಹೇಳ್ತಾರೆ ಪ್ರಜೆಗಳೆಲ್ಲ, ಬರ್ತೀವಿ, ನೀವು ಹೇಗೆ ಹೇಳಿದ್ರೆ ಹಾಗೆ. ಇನ್ನೊಂದು ಪ್ರಜೆಗಳು ಯಾಕಿಲ್ಲ ಅಂತಾರೆ ರಾಜನ ಮಾತಿಗೆ ಅಲ್ವಾ. ಆಯಿತು ಬರ್ತೀವಿ ಅಂತ ಹೇಳಿ ಹೇಳ್ತಾರೆ. ಇನ್ನು ಸಾವಿರಾರು ಜನ ಬರ್ತಾರೆ ಅಂತಂದರೆ ಅದು ಒಂದು ಅರಮನೆಯಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಹೊರಗಡೆ ಒಂದು ಜಾಗದಲ್ಲೇ ಮಾಡಬೇಕು. ಒಂದು ದೊಡ್ಡ ಜಾಗ, ಆ ಜಾಗದಲ್ಲಿ ಒಂದು ಹೋಮ ಇಟ್ಕೊಳ್ಬೇಕು ಅಂತ ಹೇಳಿ ಅಂದ್ಕೊಂಡು ಅನ್ಕೋತಾರೆ. ಒಂದು ಕಡೆ ಹೋಮ ನಡೀತಿರತ್ತೆ, ಇನ್ನೊಂದು ಕಡೆ ಸಾವಿರಾರು ಜನಕ್ಕೆ ಅಡುಗೆ ಆಗಬೇಕು. ಯಾಕಂದರೆ ಅಲ್ಲಿ ರಾಜ ಹೇಳಿರ್ತಾನೆ, ಯಾರೂ ಮನೆಯಲ್ಲಿ ಒಲೆ ಉರಿಸ್ಬಾರ್ದು, ಮೂರು ದಿನದ ಒಂದು ಪ್ರೋಗ್ರಾಮ್ ಇದೆ, ಅಂದರೆ ಒಂದು ಪ್ರೋಗ್ರಾಮು, ಹಾಗಾಗಿ ಮೂರು ದಿನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಫಲಹಾರ ಎಲ್ಲ ಇಲ್ಲೇ ಆಗಬೇಕು ಅಂತ ಹೇಳಿ ಹೇಳಿರ್ತಾರೆ. ಆಯಿತು ಅಂತ ಹೇಳಿದಾಗ ಹೇಳಿರ್ತಾರಲ್ಲ, ಅಲ್ಲಿ ಅಡುಗೆ ತಿಂಡಿಗೆಲ್ಲ ಮತ್ತು ಅಡುಗೆಯವ್ರನ್ನ ಅಡುಗೆಯವ್ರಿಗೆ ಹೇಳಬೇಕಲ್ವ ಮಾಡಿ ಅಂಥೇಳಿ. ಎಲ್ಲ ದವಸ ಧಾನ್ಯಗಳು ರಾಜನೇ ಹಾಕಿಸ್ತಾರೆ, ಒಂದು ಕಡೆ ಹಾಕಿರುತ್ತೆ. ಅಡುಗೆನೂ ರೆಡಿ ಆಗ್ತಾ ಇರುತ್ತೆ ಸಾವಿರಾರು ಜನಕ್ಕೆ ಅಲ್ಲಿ. ಈ ಸೈ ಈ ಕಡೆ ಎಲ್ಲ ಹೋಮ ಹವನ ನಡೀತಿರುತ್ತೆ. ಹೀಗಿದ್ದಾಗ ಅಲ್ಲಿ ಅಡುಗೆ ನಡೀತಿರುತ್ತಲ್ಲ, ನಡೀತಿದ್ದಾಗ ಕುದೀತಾ ಇದೆ ಹುಳಿ ಅನ್ನೋದು, ಸಾಂಬಾರು. ಬೇರೆಯವ್ರ ಜನ ಬೇರೆ ಜನಕ್ಕೆ ಅರ್ಥ ಆಗಬೇಕು ಅಂತ ಹೇಳ್ತಾ ಇದ್ದೀನಿ. ಸಾಂಬಾರು ಕುದೀತಿದೆ. ಕುದೀತಿದ್ದಾಗ ಆಕಾಶ ಮಾರ್ಗವಾಗಿ ಒಂದು ಹದ್ದು ತನ್ನ ಕೊಕ್ಕಲ್ಲಿ ಹಾವನ್ನ ಕಚ್ಕೊಂಡು ಹೋಗ್ತಾ ಇರತ್ತೆ. ಹೋಗ್ತಾ ಇದ್ದಾಗ ಅಡುಗೆ ಮಾಡೋ ಕಡೆಯೇ ಹೋಗ್ತಾ ಇರತ್ತೆ. ಹೋಗ್ತಿದ್ದಾಗ ಆ ಹಾವಿನ ಬಾಯಲ್ಲಿರೋ ವಿಷ ಆ ಸಾಂಬಾರಿಗೆ ಬೀಳುತ್ತೆ. ಅಂದರೆ ಹದ್ದಿನ ಕೊಕ್ಕಲ್ಲಿರುವಂತಹ ಹಾವಿನ ಬಾಯಲ್ಲಿರುವ ವಿಷ ಸಾಂಬಾರಲ್ಲಿ ಬೀಳುತ್ತೆ. ಈ ಸುದ್ದಿ ಯಾರಿಗೂ ಗೊತ್ತಿಲ್ಲ, ಯಾರೂ ನೋಡಿಲ್ಲ ಈ ಒಂದು ವಿಷಯನ, ಯಾರಿಗೂ ಗೊತ್ತೇ ಇಲ್ಲ ಪಾಪ. ಎಲ್ಲರೂ ಈ ಹೋಮ ಹವನ ಪೂಜೆಯಲ್ಲಿ ಪಾಲ್ಗೊಳ್ತಿರ್ತಾರೆ. ಅಡುಗೆಯವ್ರು ಕೂಡ ಏನೋ ಕೇಳ್ತಾರೆ ರಾಜ ಅಂಥೇಳಿ, ಎಲ್ಲರೂ ಈ ಕಡೆ ನೀವು ಬನ್ನಿ, ಅದು ಕುದಿ ಕುದೀತಾ ಇದೆ ತಾನೇ, ನೀವು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರ, ನೀವು ಬನ್ನಿ ಅಂಥೇಳಿ ಅಡುಗೆಯವ್ರನ್ನೂ ಕರೀತಾರೆ ರಾಜ. ಆಗ ಅವರು ಇಲ್ಲೇ ಇರ್ತಾರೆ.
ಹೀಗಿದ್ದಾಗ ಯಾರೂ ನೋಡಿಲ್ಲ, ಅಂದರೆ ವಿಷ ಬಿದ್ದಿರೋ, ಅಂದರೆ ಸಾಂಬಾರಲ್ಲಿ ವಿಷ ಬಿದ್ದಿದೆ ಅನ್ನೋ ವಿಷಯನೇ ಯಾರಿಗೂ ಗೊತ್ತಿಲ್ಲ. ಹೀಗಿದ್ದಾಗ ಸರಿ, ರಾಜ ಎಲ್ಲರಿಗೂ ಅಡುಗೆ ಬಡಿಸ್ತಾರೆ. ಬಡಿಸಿದ ಮೇಲೆ ತಿಂತಾರೆ. ತಿಂದರೆ ಸಾವಿರಾರು ಜನ ಸತ್ತು ಹೋಗ್ತಾರೆ ಆ ಒಂದು ಊಟ ಮಾಡಿ. ತುಂಬ ಜನ, ಕೆಲವ್ರು ಬದುಕ್ತಾರೆ, ಇನ್ನು ಎಷ್ಟೋ ಜನ ಸತ್ತು ಹೋಗ್ತಾರೆ. ಸತ್ತು ಹೋದಾಗ ಯಮದೇವರು ಬಂದು ಯಮದೇವ್ರ ಹತ್ರ ಚಿತ್ರಗುಪ್ತರು ಹೇಳ್ತಾರಂತೆ, ಈ ಒಂದು ಪಾಪ ಸಾವಿರಾರು ಜನ ಸತ್ತು ಹೋಗಿದಾರಲ್ಲ, ಈ ಪಾಪನ ಯಾರಿಗೆ ಹಾಕಬೇಕು ಅಂಥೇಳಿ ನಂಗೆ ಅರ್ಥ ಆಗ್ತಿಲ್ಲ ಅಂಥೇಳಿ ಚಿತ್ರಗುಪ್ತರು ಯಮದೇವ್ರನ್ನ ಕೇಳ್ತಾರಂತೆ. ಅದೇನು, ಯಾಕೆ ಈ ಥರ ಒಂದು ಪ್ರಶ್ನೆ ಬಂತು ನಿಮಗೆ ಅಂತ ಕೇಳಿದಾಗ ಚಿತ್ರಗುಪ್ತರು ಹೇಳ್ತಾರಂತೆ, ನೋಡಿ ಅಲ್ಲಿ ಆ ಸಾಂಬಾರಲ್ಲಿ ವಿಷ ಬಿದ್ದಿದೆ ಅಂಥೇಳಿ ಅಲ್ಲಿರೋ ಜನಗಳಿಗೂ ಗೊತ್ತಿಲ್ಲ, ರಾಜಂಗೂ ಗೊತ್ತಿಲ್ಲ. ಇನ್ನು ಹಾವು ನಿಸ್ಸಹಾಯಕ ಪರಿಸ್ಥಿತಿಲಿತ್ತು, ವಿಷ ಬಿತ್ತು ಹೌದು, ಆದರೆ ಅದು ಹದ್ದಿನ ಕೊಕ್ಕಿಗೆ ಸಿಕ್ಕಾಕೊಂಡಿತ್ತು ಹಾವು, ಅದು ನಿಸ್ಸಹಾಯಕ ಪರಿಸ್ಥಿತಿಲಿತ್ತು. ಇನ್ನು ಹದ್ದಿಗೆ ಹದ್ದಿನ ತಪ್ಪಿದೆಯಾ ಅಂದ್ಕೊಂಡ್ರೆ ಹದ್ದಿನ ತಪ್ಪಿಲ್ಲ, ಯಾಕೆ ಅಂದರೆ ಹದ್ದಿನ ಆಹಾರನೇ ಹಾವು, ಹಾಗಾಗಿ ಹದ್ದಿನ ತಪ್ಪು ಇಲ್ಲ. ಈಗ ಈ ಒಂದು ಪರಿಸ್ಥಿತಿಲಿ ಯಾರಿಗೆ ಹಾಕಬೇಕು? ರಾಜಂಗೆ ಹಾಕಬೇಕಾ, ಹಾವಿಗೆ ಹಾಕಬೇಕಾ, ಇಲ್ಲ ಹದ್ದಿಗೆ ಹಾಕಬೇಕಾ, ಇಲ್ಲ ಅಡುಗೆಯವ್ರಿಗೆ ಹಾಕಬೇಕಾ? ಯಾಕೆ ತಟ್ಟೆ ಮುಚ್ಚಿಟ್ಟಿಲ್ಲ? ತಟ್ಟೆ ಮುಚ್ಚಿಟ್ಟಿಲ್ಲ ಯಾಕೆ ಅಂದರೆ ಅಡುಗೆ ಆಗಿಲ್ಲ, ಇನ್ನೂ ಕುದೀತಾ ಇತ್ತು. ಈ ಥರ ಪರಿಸ್ಥಿತಿಲಿದ್ದಾಗ ಯಾರಿಗೆ ಈ ಒಂದು ಪಾಪನ ಹಾಕಬೇಕು ಅಂಥೇಳಿ ಕೇಳಿದಾಗ ನನಗೂ ಗೊತ್ತಿಲ್ಲ, ಬನ್ನಿ ಭಗವಂತನ ಹತ್ರನೇ ಕೇಳೋಣ ಅಂಥೇಳಿ ಯಮದೇವರು ಚಿತ್ರಗುಪ್ತರೆಲ್ಲರೂ ಹೋಗಿ ಭಗವಂತನ ಹತ್ರ ನಿಂತ್ಕೊಂಡು ಕೇಳ್ತಾರಂತೆ, ಈ ಥರ ಒಂದು ಪರಿಸ್ಥಿತಿ ಇದೆ, ಯಾರಿಗೆ ಈ ಪಾಪನ ಹಾಕಬೇಕು ನಮಗೂ ನಮಗೆ ಗೊತ್ತಾಗ್ತಿಲ್ಲ, ನೀವೇ ಹೇಳಿ ಅಂತ ಹೇಳಿ ಭಗವಂತನ ಕೇಳಿದಾಗ, ನಾ ಹೇಳೋ ತನಕ ಈ ಪಾಪನ ಯಾರಿಗೂ ಹಾಕಬೇಡಿ, ಸ್ವಲ್ಪ ದಿನ ಇದ್ರ ಬಗ್ಗೆ ಮಾತಾಡಲೂಬೇಡಿ, ಸುಮ್ಮನೆ ಇದ್ಬಿಡಿ ಅಂಥೇಳಿ ಭಗವಂತ ಹೇಳ್ತಾರಂತೆ. ಹೇಳಿದಾಗ ಸುಮ್ಮನಾಗ್ತಾರಂತೆ. ಇಲ್ಲಿ ಭೂಲೋಕದಲ್ಲಿ ಅದೇ ವಿಷಯ ನಡೀತಿರುತ್ತಲ್ಲ ಎಲ್ಲರ ಬಾಯಲ್ಲಿ, ಅಂದರೆ ಯಾರೂ ಈ ವಿಷಯದ ಬಗ್ಗೆ ಯಾರೂ ಏನು ಮಾತಾಡಿರಲ್ಲ. ಆ ರಾಜ್ಯದಲ್ಲಿ ಕೂಡ ಯಾರೂ ರಾಜನ ಬಗ್ಗೆ ಯಾರೂ ಏನೂ ಮಾತಾಡಿರಲ್ಲ, ಈ ವಿಷಯದ ಬಗ್ಗೆನೇ ಯಾರೂ ಮಾತಾಡ್ತಿರಲ್ಲ. ಹೀಗೆ ಇದ್ದಾಗ ಅಲ್ಲೊಬ್ಬಳು ಹೂ ಮಾರೋಳು ಹೂ ಕಟ್ತಾ ಇರ್ತಾಳೆ. ಬೇರೆ ರಾಜ್ಯದಿಂದ ನಾಲ್ಕು ಜನ ಯಾರೋ ಬರ್ತಾರೆ ವ್ಯಕ್ತಿಗಳು. ಬಂದು ಹೂ ಮಾರೋಳ ಹತ್ರ ರಾಜ ಆಸ್ಥಾನ ಎಲ್ಲಿದೆ, ಎಲ್ಲಿ ಬರುತ್ತೆ, ನಾವು ಹೋಗಬೇಕು, ರಾಜನ ಹತ್ರ ಮಾತಾಡಬೇಕು, ನಮಗೆ ಕೆಲವೊಂದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ನಾವು ಹೇಳ್ಕೊಳ್ಬೇಕು ರಾಜನ ಹತ್ರ. ಎಲ್ಲಿ ಬರುತ್ತೆ ಈ ರಾಜ ಅಂದರೆ ಅರಮನೆ ಎಲ್ಲಿ ಬರುತ್ತೆ ಹೇಳಿ ಅಂಥೇಳಿ ನಾಲ್ಕು ಜನ ಕೇಳ್ತಾರಂತೆ ಆ ಹೂವಿನ ಮರ ಹೂ ಮಾರೋಳ ಹತ್ರ. ಕೇಳಿದಾಗ, ಅಯ್ಯೋ ನೀವು ರಾಜನ ಹತ್ರ ಹೋಗಿ ಸಹಾಯ ಕೇಳಿ, ತುಂಬ ಒಳ್ಳೆಯ ವ್ಯಕ್ತಿ ಆ ರಾಜ, ಸಹಾಯ ಮಾಡ್ತಾರೆ, ನಿಮ್ಮದೇನೇ ಸಮಸ್ಯೆ ಇದ್ದರೂ ಪರಿಹಾರ ಮಾಡೇ ಕಳಿಸ್ತಾರೆ, ಆದರೆ ಅವರು ತಿನ್ನೋಕ್ಕೆ ಅಂತ ಏನೇ ಕೊಟ್ಟರು ತಿನ್ನಬೇಡಿ, ವಿಷ ಹಾಕ್ಬಿಡ್ತಾನೆ ರಾಜ, ನೀವು ಸತ್ತು ಹೋಗ್ತೀರ ತಿಂದರೆ. ಎಷ್ಟೋ ಜನ ಸಾವಿರಾರು ಜನ ಸತ್ತು ಹೋಗಿದ್ದಾರೆ, ಅವರು ಅಡುಗೆ ಮಾಡಿಸಿದ್ರು, ಆ ಊಟನ ತಿಂದು ಸಾವಿರಾರು ಜನ ಸತ್ತು ಹೋದರು, ನೀವು ಸತ್ತು ಹೋಗ್ತೀರಾ, ಆ ಅಡುಗೆನ ತಿನ್ನಬೇಡ್ರಿ ಅಂತ ಹೇಳಿ ಹೂ ಮಾರೋಳು ಹೇಳ್ತಾಳಂತೆ ಆ ನಾಲ್ಕು ಜನಕ್ಕೆ. ಹೇಳಿದಾಗ ಭಗವಂತ ಪ್ರತಿಯೊಂದು ವಿಷಯನೂ ನೋಡ್ತಾನೆ ಇರ್ತಾನಲ್ಲ, ಈ ವಿಷಯ ಕೇಳಿಸ್ಕೊಂಡು ತಕ್ಷಣವೇ ಯಮದೇವ್ರನ್ನ ಬರಕ್ಕೆ ಹೇಳ್ತಾರಂತೆ ಭಗವಂತ. ಬರಕ್ಕೆ ಹೇಳಿ ಭಗವಂತ ಹೇಳ್ತಾನಂತೆ, ನೀನು ಕೇಳ್ತಿದ್ದೀಯಲ್ವಾ ಈ ಪಾಪನ ಯಾರಿಗೆ ಹಾಕಬೇಕು, ಹದ್ಗೆ ಹಾಕಬೇಕಾ, ಹಾವಿಗೆ ಹಾಕಬೇಕಾ, ಇಲ್ಲ ರಾಜಂಗ ಅಂತ, ಈ ಹೂ ಮಾರೋಳಗೆ ಹಾಕು. ಯಾಕೆ ಅಂತಂದರೆ ಆ ರಾಜಂಗೆ ಗೊತ್ತಿಲ್ಲ ಅದರಲ್ಲಿ ವಿಷ ಇದೆ ಅಂಥೇಳಿ, ಗೊತ್ತಿಲ್ಲದೆ ಅವನು ಆ ಅಡುಗೆನ ಬಡಿಸಿದ್ದು, ಅವರೆಲ್ಲ ತಿಂದು ಸತ್ತು ಹೋದರು. ಹಾಗಾಗಿ ಆ ಹೂ ಮಾರೋಳು ಎದುರಿಗೆ ನಿಂತು ಏನೋ ರಾಜ ಗೊತ್ತಿದ್ದು ತಪ್ಪು ಮಾಡಿದ್ದಾನೆ ಅನ್ನೋ ಥರ ಈ ಹೂ ಮಾರೋಳು ಹೇಳ್ತಿದ್ದಾಳೆ. ಯಾವತ್ತೂ ಪಾಪನ ನಾವು ಮಾತಾಡಬಾರ್ದು, ಇನ್ನೊಬ್ಬರು ಮಾಡಿದ ಪಾಪ ಅಚಾತುರ್ಯದಿಂದ ನಡೆದಿರಬಹುದು, ಗೊತ್ತಿಲ್ಲದೆ ನಡೆದಿರಬಹುದು ಅಲ್ವಾ? ಹಾಗಾಗಿ ನಾವು ಯಾವತ್ತೂ ಯಾರ ಯಾರೇ ಮಾಡಿರಲಿ, ಏನೇ ತಪ್ಪು ಮಾಡಿರಲಿ, ಅದ್ರ ಬಗ್ಗೆ ಮಾತಾಡಬಾರ್ದು. ಇವಳು ಮಾತಾಡಿದಾಳೆ, ಇವಳಿಗೆ ಆ ಶಿಕ್ಷೆನ ಹಾಕ್ರಿ, ಆ ಪಾಪನ ಹಾಕ್ರಿ ಅಂಥೇಳಿ ಯಮದೇವ್ರಿಗೆ ಹೇಳಿದ್ರಂತೆ ಭಗವಂತ. ಆಮೇಲೆ ಆ ಹೂ ಮಾರೋಳಿಗೆ ಆ ಪಾಪದ ಒಂದು ಇದನ್ನು ಹಾಕ್ತಾರಂತೆ, ಆ ಪಾಪ ಎಲ್ಲ ಅವಳಿಗೆ ಬರುತ್ತೆ, ಆ ಹೂ ಮಾರೋಳಿಗೆ. ನಾನು ನಿಮ್ಗೆ ಹೇಳೋದು ಅಷ್ಟೇ, ಯಾವುದೇ ಒಬ್ಬ ವ್ಯಕ್ತಿ ಬೇಕು ಅಂತ ತಪ್ಪು ಮಾಡಲ್ಲ, ಕೆಲವ್ರು ಬೇಕು ಅಂತ ಮಾಡ್ತಾರೆ. ಶಿಕ್ಷೆ ಕೊಡೋಕ್ಕೆ ಭಗವಂತ ಇದ್ದಾನೆ, ಯಮದೇವರಿದ್ದಾರೆ. ಅದನ್ನೆಲ್ಲ ಮಾತಾಡೋಕ್ಕೆ ನಾವು ಯಾರು ಅಲ್ವಾ? ನಾವು ನಮ್ಮ ತಪ್ಪುಗಳನ್ನ ತಿದ್ದುಕೊಳ್ತಾ ಹೋಗೋಣ. ಒಂದು ಸತಿ ಮಾಡಿದ ತಪ್ಪನ್ನು ಇನ್ನೊಂದು ಸತಿ ಮಾಡೋದು ಬೇಡ. ಭಗವಂತನ ಹತ್ರನೂ ಕೇಳೋಣ, ನನ್ನ ಕೈಲಿ ತಪ್ಪು ಮಾಡಿಸ್ಬೇಡಪ್ಪ ಅಂತ. ಈ ಥರ ಕೇಳಬೇಕೇ ಹೊರತಾಗಿ ಮತ್ತೊಬ್ಬರು ಮಾಡಿದ ತಪ್ಪನ್ನು ನಾವು ಯಾಕೆ ಮಾತಾಡಿ ಆ ಪಾಪದಲ್ಲಿ ನಾವು ಪಾಲ್ದಾರರಾಗಬೇಕು? ನೀವೇ ಹೇಳಿ ಅಲ್ವಾ? ಹಬ್ಬದ ದಿನ ಹೇಳಬೇಕು ಅನಿಸ್ತು, ಹೇಳಿದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.